ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಳಗಿನ ತಿಂಡಿಗೆ ಒಂದು ಬಾಳೆ ಎಲೆಯ ಅಕ್ಕಿ ತರಿಯ ಹಬೆ ಕಡುಬು ಮಾಡ್ತಿದ್ದೀನಿ. ತುಂಬ ಆರೋಗ್ಯಕರವಾದಂತಹ ಈ ಕಡುಬು ಯಾವುದೇ ಎಣ್ಣೆ ಬೆಣ್ಣೆ ಉಪಯೋಗಿಸದೆ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಬಾಳೆ ಎಲೆ ಒಂದು ಔಷಧೀಯ ಗುಣ ಇರೋದ್ರಿಂದ ಇದರಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಇದಕ್ಕೆ ನಾನು ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ರವೆ ಮಾಡ್ಕೊಳಕ್ಕೋಸ್ಕರ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಪಲ್ಸ್ ಮಾಡಿ ಪಲ್ಸ್ ಮಾಡಿ ರವೆ ತಕ್ಕೋಬೇಕು. ಈ ಥರ ಬಂದಿದೆ. ದಪ್ಪ ದಪ್ಪವಾಗಿ ನಾನು ತರಿ ಮಾಡ್ಕೊತೀನಿ. ದಪ್ಪ ತರಿ ಇದ್ದರೆ ಕಡುಬಿಗೆ ಚೆನ್ನಾಗಿರುತ್ತೆ. ಅಂಗಡಿ ಇದಾಗಿದ್ದರೆ ಸಣ್ಣ ಇರುತ್ತೆ ರವೆ. ನಾವು ಮಾಡ್ಕೊಂಡ್ರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ರವೆ ಮಾಡ್ಕೋಬೋದು. ಮಿಕ್ಸಿ ಮಾಡ್ಕೊಂಡ್ರೆ ಅದ ನಾನು ಜರಡಿ ಮಾಡ್ಕೊಂಡು ಆ ಪೌಡ್ರನ್ನ ತಕ್ಕಂತೀನಿ. ಆ ಪೌಡ್ರನ್ನ ಏನಕ್ಕಾದರೂ ಉಪಯೋಗ ಮಾಡ್ಕೋಬೋದು, ರೊಟ್ಟಿಗೆ ಏನಕ್ಕಾದ್ರೂ. ಪೌಡ್ರ್ ಹೋಗೋ ತನಕ ಚೆನ್ನಾಗಿ ಜರಡಿ ಮಾಡ್ಕೋಬೇಕು, ರವೆ ಮಾತ್ರ ತಕ್ಕೋಬೇಕು. ಈ ಥರ ಮಾಡಿದ್ರೆ ಮನೇಲಿ ಈಸಿಯಾಗಿ ನಾವು ಕಡುಬು ಮಾಡ್ಕೋಬೋದು, ನಾವೇ ಸ್ವಂತ ರವೆ ಮಾಡಿಕೊಂಡು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದೇ ಸಮವಾಗಿ ಬಂದಿದೆ. ಈ ರವೆನ ನಾನು ಒಂದು 2 ಲೋಟ ತೊಗೊತೀನಿ. ಚೆನ್ನಾಗಿ ಒಂದು 3-4 ಸಲ ಪೌಡ್ರು ಹೋಗೋ ತನಕ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ನಾನು ಇದನ್ನು ಒಂದು 3 ಗಂಟೆ ನೆನೆಸಿದ್ದೆ. ನೈಟು ನೆನೆಹಾಕಿ ಬೆಳಗ್ಗೆ ಮಾಡಿದ್ರೆ ಕಡುಬು ಇನ್ನೂ ಸ್ಮೂತಾಗಿ ಬರುತ್ತೆ, ಚೆನ್ನಾಗಿ ಹೊಂದ್ಕೊಳುತ್ತೆ. ನಾನು ಬೆಳಗ್ಗೆನೇ ನೆನೆಸಿದ್ದೆ. ಮನೇಲೇ ಮಾಡ್ಕೊಂಡಿರೋದ್ರಿಂದ ನಮ್ಗೆ ಹೆಂಗೆ ಬೇಕೋ ಹಂಗೆ ರವೆ ಸಿಗುತ್ತೆ, ನಯಸಿರಲ್ಲ ಜಾಸ್ತಿ. ತುಂಬ ಚೆನ್ನಾಗಿ ಬಂದಿದೆ. ಈಗ ನೆಂದಿದೆ. ಈಗ ನೆಂದಿರೋ ಅಂತಹ ರವೆನ ಚೆನ್ನಾಗಿ ನೀರಿನಂಶ ಹೋಗೋ ತನಕ ಹಿಂಡಿ ರವೆ ತಕ್ಕಂತೀನಿ. ಅದಕ್ಕೆ ಬೇಕಾಗಿರೋಂಥದ್ದು ಸಣ್ಣಗಚ್ಚಿರೋಂಥ ಈರುಳ್ಳಿ, ಕುಂಬಳಕಾಯಿ ತುರಿ, ಸಬ್ಸಿಗೆ ಸೊಪ್ಪು, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಎಲ್ಲ ಸಣ್ಣಗೆ ಹಚ್ಕೋಬೇಕು.
ಒಂದೆರಡು ಸ್ಪೂನ್ ಜೀರಿಗೆ ಹಾಕ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ತುರಿದಿರೋಂತಹ ಕುಂಬಳಕಾಯಿ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಏನು ಬೇಕಾಗಲ್ಲ. ಏನು ಹಚ್ಚಿರೋ ಅಂಥ ಸೊಪ್ಪುಗಳೆಲ್ಲ ಶುಂಠಿ ಎಲ್ಲ ಹಾಕಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಮೊಸರು ಹಾಕ್ತೀನಿ ಒಂದೆರಡು ಸ್ಪೂನು ಬ್ಲೆಂಡ್ ಆಗೋಕ್ಕೆ ಅಂತ. ಯಾಕೆಂದರೆ ಅಕ್ಕಿ ಸ್ವಲ್ಪ ತರಿ ದಪ್ಪ ಇದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಒಂದು ಚಟ್ನಿ ಮಾಡ್ಕೊಳಲ್ಲ, ತೆಂಗಿನಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನಕಾಯಿ, ಒಂದು 2-3 ಹಸಿರು ಮೆಣಸಿನ್ಕಾಯಿ, ಒಂದೆರಡು ಹಾಕಿದ್ದೀನಿ ಹಸಿರು ಮೆಣಸಿನ್ಕಾಯಿ, ಒಂದು 4 ಬೆಳ್ಳುಳ್ಳಿ ಪೀಸು, ರುಚಿಗೆ ತಕ್ಕಷ್ಟು ಉಪ್ಪು, ಮಿಕ್ಸಿ ಮಾಡ್ಕೋಬೇಕು. ಒಂದು ಅರ್ಧ ನುಣ್ಣಗಾದ ತಕ್ಷಣ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ನುಣ್ಣಗಾಗಿದೆ ಕಾಯಿ ಚಟ್ನಿ. ಇದು ಕಾಯಿ ಚಟ್ನಿನೇ ಚೆನ್ನಾಗಿರುತ್ತೆ. ಬಾಳೆ ಎಲೆ ಪೀಸ್ ಮಾಡ್ಕೋಬೇಕು ಕಡುಬು ತಟ್ಟಕ್ಕೆ. ಕಡ್ಡಿ ಎಲ್ಲ ತಕ್ಕೊಂಡು ಸ್ಮೂತಾಗಿರೋ ಬಾಳೆ ಎಲೆ ತೊಗೋಬೇಕು. ದೊಡ್ಡ ಪೀಸ್ ಮಾಡ್ಕೊಂಡು ಸ್ವಲ್ಪ ದೊಡ್ಡ ಪೀಸ್ ಮಾಡ್ಕೊಂಡ್ರೆ ಕಡುಬು ಸುತ್ತಕ್ಕೆ ಚೆನ್ನಾಗಿರುತ್ತೆ. ಎಷ್ಟು ಆರೋಗ್ಯಕರವಾದ ಅಂತ ಇದು ತಿಂಡಿ ಅಂದರೆ ನಮ್ಮ ಮನೆಗೆ ಎಲ್ಲರಿಗೂ ತುಂಬಾ ಇಷ್ಟ ಇದು. ನಾವೇ ಮನೇಲಿ ರವೆ ಮಾಡಿಕೊಂಡು ಈಸಿಯಾಗಿ ಮಾಡ್ಕೋಬೋದು. ಈಗೆಲ್ಲ ನೆಂದಿರೋಂತಹ ಒಂದು ಅಕ್ಕಿ ರವೆ ಮಿಶ್ರಣನ ಒಂದೊಂದಾಗಿ ಉಂಡೆಗಳ್ನ ಎಲ್ಲ ಬಾಳೆಲೆಗೆ ಇಟ್ಕೊಂಡು ಆಮೇಲೆ ತೊಟ್ಟಾಕಂತೀನಿ. ತೀರಾ ತೆಳುವಾಗಿ ತೊಟ್ಟೋದು ಬೇಡ, ಸ್ವಲ್ಪ ದಪ್ಪವಾಗಿ ತೊಟ್ಕೋಬೇಕು. ನಾನು ಒಂದೇ ಸಲ ಮಾಡಿಟ್ಕೊತೀನಿ. ಬಾಳೆ ಎಲೆ ಹಬೆಯಲ್ಲಿ ಬೆಂದರೆ ಅದರದ್ದು ಅಂಶನೂ ಸೇರುತ್ತೆ ಅಂತ ಈ ಥರ ಮಾಡ್ತಾರೆ.
ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಮಕ್ಕಳಿಗೆ ಎಲ್ರಿಗೂ ತುಂಬ ಇಷ್ಟ, ಸ್ಮೂತಾಗಿರುತ್ತೆ.
ದೊಡ್ಡದೇನೋ.
ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದೀತಾ ಇದೆ.
ಸಾಕು ನೀನು.
ಈಗ ಒಂದೊಂದಾಗಿ ಕಡುಬು ಜೋಡಿಸ್ಕೋಬೇಕು. ಇದು ಅಕ್ಕಿ ತರಿ ದಪ್ಪ ಇರೋದ್ರಿಂದ ಏನಿಲ್ಲ ಅಂದರೆ ಒಂದು 15 ಇಲ್ಲ 20 ನಿಮಿಷ ಬೇಯಲೇಬೇಕಿದು. ಸ್ಮೂತ್ ಆಗಬೇಕು ಅಂದರೆ ಒಂದು 20 ನಿಮಿಷ ಬೇಯಬೇಕು ಅಕ್ಕಿ ತರಿ ಮಾತ್ರ, ಇಡ್ಲಿ ಹಂಗಲ್ಲ ಇದು. ನೋಡಿ ಈಗ ಬೆಂದಿದೆ, ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ ಈಗ ಇಡ್ಲಿ. ಅದನ್ನು ಒಂದೊಂದಾಗಿ ತಕ್ಕೊಂಡು ಎಲ್ಲ ಹಬೆ ಬರ್ತಾ ಇರುತ್ತೆ, ತುಂಬ ಘಮ ಘಮ ಅಂತ ಇರುತ್ತೆ. ಅದೇ ಇಷ್ಟ ಆಗೋದು ಎಲ್ಲರಿಗೂ. ಇಡ್ಲಿ ಪಾತ್ರೆಯಿಂದ ಎಲ್ಲ ತಕ್ಕೊತಾ ಇದ್ದೀನಿ. ಈಗ ಎಲ್ಲ ಬಾಳೆ ಎಲೆಯಿಂದ ಕಡುಬನ್ನು ಬಿಚ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ ಇದು. ನೋಡಿ, ಬರೀ ರೇಷನ್ ಅಕ್ಕಿಯಿಂದ ಮಾಡಿರೋಂತಹ ಅಕ್ಕಿ ತರಿ ಹಬೆ ಕಡುಬು, ಖಾರದ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ. ರೇಷನ್ ಅಕ್ಕಿ ಅಂದರೆ ನಾವು ಮೂಗು ಮುರಿತೀವಿ ಒಂದೊಂದು ಸಲ, ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ಒಂದು 20 ನಿಮಿಷ ಬೇಯಿಸಿದ್ರೆ ಚೆನ್ನಾಗಿ ಬರುತ್ತೆ. ಒಂದು 7-8 ಗಂಟೆ ಕಾಲ ಇದು ನೆನಿಬೇಕು. ಈಗ ಅಕ್ಕಿ ಕಾಯಿ ಚಟ್ನಿ ಬೇಕಾದರೆ ತುಪ್ಪ ಹಾಕೋಬೋದು. ಒಂದು 8 ಗಂಟೆ ಕಾಲ ಈ ತರಿನ ನೆನೆಸ್ಬೇಕು. ಈ ಬಾಳೆ ಎಲೆಯ ಅಕ್ಕಿ ತರಿಯ ಹಬೆ ಕಡುಬು ಈ ವಿಡಿಯೋ ನೋಡಿ, ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕು ಕಮೆಂಟು ಕೊಡಿ ಅಂತ ಕೇಳ್ಕೊಳ್ಳುತ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.